ಸಂವಿಧಾನನ ಇಂಚಿಂಚ ಕೊಲ್ಲೋ ಅಯೋಗ್ಯರು ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇದ್ದಾರೆ.
ಸಿದ್ದರಾಮಯ್ಯನ್ಗೆ ಏನ್ ಹೇಳೋದು, ಸಿದ್ದರಾಮಯ್ಯ ಆರಾಮಾಗಿ ಊಟ ಮಾಡಿ ಮಲಗ್ತಾನೆ, ಅವ್ರಿಗೇನ್ ತಲೆ ಕೆಡಿಸ್ಕೊಂತಾನೆ. ಇನ್ನೊಂದ್ 2 ವರ್ಷ ನಾನು ಹಿಂಗೆ ಕುಂದಿರ್ಸಿದ್ರೆ ಆಮೇಲೆ ಲಾಸ್ಟ್ ಹೋಗ್ತೀನಿ, ಎಲ್ಲ ಟಾಟಾ ಬಾಯ್ ಬಾಯ್ ಮಾಡಿ ಅಂತ.
ದೇಶನೇ ಗಾಂಧಿ ಹೆಸರಿನಲ್ಲೇ ತಿರುಗಿಸಿರೋರ್ಗೆ ಒಂದು ವಿಡಿಯೋ ತಿರುಗಿಸೋದು ದೊಡ್ಡದ?
ಇದ್ಯಾಕೋ ಇವ್ರದ್ದು ಸ್ವಲ್ಪ ಸೇಡಿನ ರಾಜಕಾರಣ ಅನ್ಸುತ್ತೆ ಕಾಂಗ್ರೆಸ್ ಅವ್ರದ್ದು. ಸಣ್ಣ ಪುಟ್ಟದಕ್ಕೆಲ್ಲ FIR ಮಾಡ್ತಿದ್ದಾರೆ.
ಸಿದ್ದರಾಮಯ್ಯನವರು ಸರ್ವಾಧಿಕಾರಿ, ಹಿಟ್ಲರ್ ಆಡಳಿತ, ತೊಗಲಕ್ ದರ್ಬಾರ್ ರಾಜ್ಯ ನಡೆಸ್ತಾ ಇದ್ದಾರೆ. ನಮ್ಮ ದೇಶದ ಭೂಪಟದಲ್ಲಿ ಕಾಶ್ಮೀರ ಇಲ್ಲ ಅಂದ್ರೆ ಮನುಷ್ಯನಿಗೆ ತಲೆ ಇಲ್ಲ ಅಂತ ಅರ್ಥ. ರಾಹುಲ್ ಗಾಂಧಿಗೂ ತಲೆ ಇಲ್ಲ, ದೇಶದ ಅದಕ್ಕೆ ತಲೆ ಕತ್ತರಿಸಿ ವ್ಯಾಪ್ ಹಾಕಿದ್ದಾರೆ. ಬೇಡ ಆ ಭಾಷೆ, ದಮ್ಮಿಲ್ಲ ಕೆಳಗೆ ಅಷ್ಟೇ. ಖಂಡಿತ ಆಗಿದೆ. ಯಾಕಂದರೆ ಇವರು ಮೊಟ್ಟೆ ಬಿಸಾಕ್ತಾರೆ ಅಂದರೆ ಮತ್ತೆ 1975ರ ಗೂಂಡಾ ರಾಜಕೀಯ ವಾಪಸ್ ಬಂದಿದೆ ಅಂತ ರಾಜ್ಯದಲ್ಲಿ ಸ್ಪಷ್ಟ ಸೂಚನೆ ಇದೆ.
ಅಧಿವೇಶನದಲ್ಲಿ ದೇಶ ವಿರೋಧಿ ಘೋಷಣೆ ಎಲ್ಲ ಕೂಗ್ತಾರೆ, ಪಾಕಿಸ್ತಾನಕ್ಕೆ ಜೈಕಾರ ಆಗ್ತಾರೆ, ಅವ್ರ ಮೇಲೆ ಯಾವುದೇ ಆಕ್ಷನ್ ನಡೆಯುವುದಿಲ್ಲ.
ಇವ್ರ ಬೆನ್ನು ಮೂಳೆ ಗಟ್ಟಿ ಇಲ್ಲ, ಬೇಡ ಆ ಭಾಷೆ, ದಮ್ಮಿಲ್ಲ ಕೆಳಗೆ ಅಷ್ಟೇ. ಹೌದು, ನಾಸೀರ್ ಅಹಮದ್ ನಾಸೀರ್ಗೆ 99 ನೋಟಿಸ್ ಹೋಗಿದೆ. ಅವನು ಒಂದು ನೋಟಿಸ್ಗೂ ಇವ್ರು ಕೇರ್ ಮಾಡಿಲ್ಲ. ಆದರೆ ಇವ್ರನ್ನ ಏಕಾಏಕಿ 5 ನಿಮಿಷ ಒಬ್ಬ MLC ಅನ್ನೋದನ್ನು ಇಲ್ದಲೇ 5 ನಿಮಿಷದೊಳಗೆ ಅರೆಸ್ಟ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಅದಕ್ಕೆ ಇವ್ರಿಗೆ ದುರಾಡಳಿತಕ್ಕೆ ಪರಮಾವಧಿ ಅಂತ ಹೇಳ್ಬೋದು. ಇವ್ರ ದುರಾಡಳಿತ ಮತ್ತು ಸರ್ವಾಧಿಕಾರ ಅಂತೇಳಿ ಮೋದಿನ ಅಂತ ಇದ್ರು ಸಿದ್ದರಾಮಯ್ಯನವರು. ಅದು ಮೋದಿ ಅವ್ರದ್ದಲ್ಲ ಸರ್ವಾಧಿಕಾರ, ಸಿದ್ದರಾಮಯ್ಯನವ್ರ ಸರ್ವಾಧಿಕಾರ. ಹಿಟ್ಲರ್ ಆಡಳಿತ, ತೊಗಲಕ್ ದರ್ಬಾರ್ ರಾಜ್ಯ ನಡೆಸ್ತಾ ಇದ್ದಾರೆ ಇವರು.
ಸಿದ್ದರಾಮಯ್ಯ ಅವರು ಅಂತ ಹೇಳ್ತಾರೆ.
ತೊಗಲಕ್ ದರ್ಬಾರೇ ಇದು. ಹುಚ್ಚದೊರೆ ಅನ್ನೋರು ತೊಗಲಕ್ ದರ್ಬಾರ್, ತೊಗಲಕ್ನ. ಯಾಕಂದರೆ ಡೆಲ್ಲಿಯಿಂದ ದೇವಗಿರಿಗೆ, ದೇವಗಿರಿಯಿಂದ ಡೆಲ್ಲಿಗೆ ನಡೆಸ್ತಾ ಇದ್ರು ಸರ್ಕಾರನ ಪ್ರತಿ ಸಾರಿ. ಹಂಗಾಗಿ ತೊಗಲಕ್ ದರ್ಬಾರು, ತೊಗಲಕ್ ಸರ್ಕಾರನೇ ಇದು.
ಸರ್, ಈಗ ನೋಡೋದಾದ್ರೆ ಸಂವಿಧಾನವನ್ನು ರಕ್ಷಣೆ ಮಾಡಿ ಅಂತೇಳಿ ರಾಹುಲ್ ಗಾಂಧಿ ಅವರು ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ತಾರೆ.
ಸಂವಿಧಾನನ ಇಂಚಿಂಚ ಕೊಲ್ಲೋ ಅಯೋಗ್ಯರು ಯಾರಾದರೂ ಇದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇದ್ದಾರೆ. ಯಾಕಂದರೆ ಅಂಬೇಡ್ಕರ್ ಅವ್ರನ್ನ 2 ಸರಿ ಲೋಕಸಭಾ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಮಾಡೋ ಅವಕಾಶ ಇದ್ರೂ ಅವ್ರನ್ನ ಷಡ್ಯಂತ್ರ ಮಾಡಿ ಸೋಲ್ಸಿದ್ರು. ಅವ್ರನ್ನ ಕಾನೂನು ಸಚಿವರು ಮಾಡ್ಬೇಕಾದಂಥ ಬೇರೆ ಏನೋ ಸಚಿವರು ಮಾಡಿದರು. ಒಟ್ಟು ಅವರು ಅವ್ರನ್ನ ಹೇಳ್ಬೇಕಂದ್ರೆ ಅವ್ರು ಸತ್ತಾಗ ಅವ್ರ ಪಾರ್ಥಿವ ಶರೀರ ಸಹ ಅವರು ತಗೊಂಡೋಗಿ ಮಣ್ಣು ಮಾಡ್ಲಿಕ್ಕೆ ಬಿಡಲಿಲ್ಲ. ಇವ್ರಿಗೆ ಮಾತ್ರ ನೂರಾರು ಎಕರೆ ಜಮೀನು ಒಂದು ಸಮಾಧಿಗೆ ನೂರಾರು ಎಕರೆ ಜಮೀನು ಬೇಕು. ಯಾರಿಗೆ? ನೆಹರು ಅವ್ರಿಗಾಗ್ಬೋದು, ಇಂದಿರಾ ಗಾಂಧಿ ಅವ್ರಿಗಾಗ್ಬೋದು, ರಾಜೀವ್ ಗಾಂಧಿ ಅವ್ರಿಗಾಗ್ಬೋದು. ಪಾಪ 6 ಅಡಿ 3 ಅಡಿ ಜಾಗ ಕೊಡೋಕ್ಕೆ ಅಂಬೇಡ್ಕರ್ಗೆ ಇವ್ರಿಗೆ ಗತಿ ಇರಲಿಲ್ಲ. ಒಂದು 5,000 ರೂಪಾಯಿ ಫ್ಲೈಟ್ಗೆ ಅರೇಂಜ್ ಮಾಡ್ಕೊಡೋಕ್ಕೆ ಅವತ್ತಿನ ಭಾರತ ಸರ್ಕಾರಕ್ಕೆ ಗತಿ ಇರಲಿಲ್ಲ. ಹಂಗಾಗಿ ಅವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು. ಇವತ್ತು ಪೂಜೆ ಮಾಡೋಕ್ಕೆ ನಾಚಿಕೆ ಆಗ್ಬೇಕು. ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಬೇಕು ಅಂದರೆ ಕಾಂಗ್ರೆಸ್ ಅವ್ರಿಗೆ ನಾಚಿಕೆ ಆಗ್ಬೇಕು.
ಆದ್ರೆ ಅಮಿತ್ ಶಾ ಅವರು ಅಂಬೇಡ್ಕರ್ ವಿರೋಧಿ ಅಂತೇಳಿ ತಿರುಗಿಸಿದ್ರಲ್ಲ ಸರ್, 16 ಸೆಕೆಂಡ್ ಇದು ವಿಡಿಯೋ ಇಟ್ಕೊಂಡು.
ಅವರು ಹೆಂಗ್ ಬೇಕಾದ್ರೂ ತಿರುಗಿಸ್ತಾರೆ ಸ್ವಾಮಿ. ದೇಶನೇ ಗಾಂಧಿ ಹೆಸರಿನಲ್ಲೇ ತಿರುಗಿಸಿರೋರಿಗೆ ಒಂದು ವಿಡಿಯೋ ತಿರುಗಿಸೋದು ದೊಡ್ಡದ? ನಕಲಿ ಗಾಂಧಿಗಳ ಗ್ಯಾಂಡಿನ ತಗೊಂಡೋಗಿ ಗಾಂಧಿ ಮಾಡ್ಕೊಂಡು ಇಡೀ ದೇಶನೇ ತಿರುಗಿಸಿದಂಥವ್ರು ಅವರು. ಒಂದು ಚಿಕ್ಕ 16 ಸೆಕೆಂಡಿನ ವಿಡಿಯೋ ತಿರ್ಗಿಸೋದೇನು ಮಹಾ ದೊಡ್ಡ ಅಪರಾಧ ಏನಲ್ಲ ಅವ್ರಿಗೆ. ಅದು ಅದಕ್ಕೇನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅವರ ಇದು ಕೊನೆ ಕಾಲ, ಇದು ಭಾರತದಲ್ಲಿ ಕೊನೆಗಾಲ ಅಂತ ಹೇಳ್ಬೋದು. ಕಾಂಗ್ರೆಸ್ನ ಕೊನೆಗಾಲ ಇದು. ಅದೇನೋ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನಂಗೆ ಆಡ್ತಾ ಇದ್ದಾರೆ. ಇದು ವಿನಾಶಕಾಲ ಕಾಂಗ್ರೆಸ್ಗೆ.
ಈಗ ಬೆಳಗಾವಿಯಲ್ಲಿ ಬಹಳ ದೊಡ್ಡ ಸಮಾವೇಶ ನಡೀತಿದೆ. ಬೆಳಗಾವಿಯಲ್ಲಿ ಸಮಾವೇಶಕ್ಕೆ ಹಾಕಿದ ಬ್ಯಾನರ್ಗಳಲ್ಲಿ ನೋಡೋದಾದ್ರೆ ಆ ಅರ್ಧ ಕಟ್ಟಾದ ಡಿಸೈನೇ ಇದೆ. ಇದನ್ನು ನೋಡೋದಾದ್ರೆ ಇದು ಬೇಕು ಅಂತ ಹೇಳಿ ಷಡ್ಯಂತರ ಮಾಡಿ ಹಾಕಿದಾರ?
ಬೇಕು ಅಂತ ಷಡ್ಯಂತ್ರ ಮಾಡಿರೋದೇ. ಇನ್ನೊಂದು, ಕಾಂಗ್ರೆಸ್ನವರು ಅತಿ ಬುದ್ಧಿವಂತ ದಡ್ರು ಅವರು. ಯಾಕಂದರೆ ಗಾಂಧಿ ಅಂತ ಒಂದು ಹೆಸರಿಟ್ಕೊಂಡು ಪ್ರೋಗ್ರಾಮ್ ಮಾಡಬೇಕಾದ್ರೆ ಕಾಶ್ಮೀರನ ಮ್ಯಾಪಲ್ಲಿ ತೆಗೆದಾಕ್ಬಿಟ್ಟು ನೀವು ಪ್ರೋಗ್ರಾಮ್ ಮಾಡ್ತೀರಾ ಅಂದರೆ ಇಲ್ಲಿ ಬರ್ತಿದ್ದಂಥ ಲಾಭನ ನಿಮ್ಮ ಕೈಯಾರೆ ನೀವೇ ಚೆಲ್ಕೊಂಡಿದ್ದೀರಾ. ಕಾಶ್ಮೀರ ಬಿಟ್ಟರೆ ನಮ್ಮ ದೇಶದ ಮ್ಯಾಪು ಅಂದನೇ ಇಲ್ಲ. ನಮ್ಮ ದೇಶದ ಒಬ್ಬ ಮನುಷ್ಯನ ಶಿರ ಎಷ್ಟೋ ಕಾಶ್ಮೀರನೂ ಅಷ್ಟೇ. ನಮ್ಮ ದೇಶದ ಭೂಪಟದಲ್ಲಿ ಕಾಶ್ಮೀರ ಇಲ್ಲ ಅಂದರೆ ಮನುಷ್ಯನಿಗೆ ತಲೆ ಇಲ್ಲ ಅಂತ ಅರ್ಥ. ರಾಹುಲ್ ಗಾಂಧಿಗೂ ತಲೆ ಇಲ್ಲ, ದೇಶದ ಅದಕ್ಕೆ ತಲೆ ಕತ್ತರಿಸಿ ಮ್ಯಾಪ್ ಹಾಕಿದ್ದಾರೆ ಅವರು.
ಮ್ಯಾಪ್ ಹಾಕಿದ್ದಾರೆ ಅಂತ ಹೇಳ್ತಾರೆ.
ಹೌದು.
ಸರ್, ಈಗ ನೋಡೋದಾದ್ರೆ ಕೊನೆಯದಾಗಿ ಹೇಳೋದಾದ್ರೆ ರಾಜ್ಯ ರಾಜಕಾರಣದ ಬಗ್ಗೆ, ಸಿದ್ದರಾಮಯ್ಯ ಅವರ ಬಗ್ಗೆ, DK Shivakumar ಬಗ್ಗೆ ಏನ್ ಹೇಳ್ತಾರೆ?
DK Shivakumar ಚುನಾವಣೆ ಬರೋದಕ್ಕಿಂತ ಮುಂದಾಗೆ ಯೂನಿಫಾರ್ಮ್ ಹಾಕೊಂಡು ಆಟೋ ಡ್ರೈವರ್ಗಳಿಗೆಲ್ಲ ಸಹಾಯ ಮಾಡ್ತೀನಿ ಅಂತ ಒಂದಿನ ಪೋಸ್ಟ್ ಕೊಟ್ಟರು. ಅಷ್ಟು ಬಿಟ್ಟರೆ ಇನ್ನೇನು ಕಡ್ದು ದಬಾಕಿದ್ದೇನು ಇಲ್ಲ ಅಯ್ಯಪ್ಪ. ಪಾಪ ಸ್ಕ್ವೇರ್ ಫೀಟ್ ಮೇಲೆ ಎತ್ತಕ್ಕೆ ಸಮಯ ಇಲ್ಲ, ಬಂದಿದ್ದು ಎಣ್ಸೋಕ್ಕೆ ಮಿಷಿನ್ ಸಾಕಾಗ್ತಾ ಇಲ್ಲ. ಇನ್ನೇನು ಮಾಡ್ತಾರ್ರಿ ಅವರು? ಬಡವ್ರ ಪಾಡು ದೇವ್ರಿಗೆ ಗೊತ್ತು ಅಮ್ಮಂಗೆ ಆಗಿದೆ. ರೋಡಲ್ಲಿ ಇಳಿದ್ರೆ ಗಾಡಿ ಓಡ್ಸೋಕ್ಕಾಗಲ್ಲ, ಯಾಕಂದರೆ ವಾರಕ್ಕೂ 15 ದಿನಕ್ಕೂ ಒಂದೊಂದ್ಸರಿ ಬೇರಿಂಗ್ಗಳು ಕಿತ್ಕೊಂಡು ಹೋಗ್ತವೆ, ಶಾಕ್ ಅಬ್ಸರ್ಗಳು ಹೋಗ್ತವೆ. 15 ದಿನಕ್ಕೂ ತಿಂಗ್ಳಿಗೊಂದ್ಸರಿ ಗಾಡಿ ರಿಪೇರಿ ಬತ್ತಲೇ ಇರ್ತೈತೆ. ದುಡ್ದಿದ್ದಿಷ್ಟು ಒಂದು ಕಡೆ ಗ್ಯಾಸ್ಗೆ ಹಾಕು, ಒಂದು ಕಡೆ ಮೆಕ್ಯಾನಿಕ್ಕಿಗೆ ಹಾಕು, ನಮ್ಮ ಹೆಂಡ್ರ ಮಕ್ಕಳ ಮಣ್ಣಿಗೆ ಬಾಯಿಗೆ ಮಣ್ಣು ಹಾಕು ಅನ್ನಂಗೆ ಆಗಿದೆ.
ಅವ್ರದ್ದೇ ಚರ್ಚೆ ನಡೀತಾ ಇದೆಯಲ್ಲ, ಅವ್ರದ್ದೇ ನಾನು ಎಷ್ಟು ಕೋಟಿ ತಿನ್ಬೇಕು, ನೀನು ಎಷ್ಟು ಕೋಟಿ ತಿನ್ಬೇಕಂತ ಅವ್ರ ಚರ್ಚೆಗಳೇ ಜಾಸ್ತಿ ಆಗಿದೆ ಇಂಡಿಯಾಲಿಂದ. ಹಾಂ, ಸದನದಲ್ಲಿ ಬಡವ್ರದ್ದು ಯಾರು ಕೇಳ್ತಾವ್ರೆ? ಹಾಂ ಹಾಂ, ತಿಂದವನ ಉಪವಾಸ ಮಲ್ಗವನ ಯಾರು ಕೇಳೋರಿಲ್ಲ. ಹಾಂ, ದುಡಿಬೇಕು, ಅವತ್ತು ತಿನ್ಬೇಕು, ಆ ಪರಿಸ್ಥಿತಿಲಿ ಇದ್ದಾರೆ ಜನಗಳು. ಹಾಂ, ಸಿದ್ದರಾಮಯ್ಯನ್ಗೆ ಏನು ಹೇಳೋದು, ಸಿದ್ದರಾಮಯ್ಯ ಆರಾಮಾಗಿ ಊಟ ಮಾಡಿ ಮಲಗ್ತಾನೆ, ಅವ್ರಿಗೇನು ತಲೆ ಕೆಡ್ಸ್ಕೊಂತಾನೆ.
ಏನ್ ಹೇಳ್ತೀರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ?
ಇನ್ನೊಂದು 2 ವರ್ಷ ನಾನು ಹಿಂಗೆ ಕುಂದರ್ಸಿದ್ರೆ ಆಮೇಲೆ ಲಾಸ್ಟಿಗೆ ಹೋಗ್ತೀನಿ, ಎಲ್ಲರೂ ಟಾಟಾ ಬಾಯ್ ಬಾಯ್ ಮಾಡಿ ಅಂತಾನೆ ಅಷ್ಟೇ.
ಈಗ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬರುವಾಗ ಮೂಡ ಹಗರಣ ಅವರ ಮೇಲೆ ಇತ್ತು, ವಾಲ್ಮೀಕಿ ಹಗರಣ ಇತ್ತು.
ಹ್ಞೂ,
ಈಗ ಒಮ್ಮೆಲೆ ಎಲ್ಲ ಸೈಡ್ ಲೈನ್ ಆಯ್ತು ಅಂತ ಹೇಳ್ತೀರಾ?
ಎಲ್ಲ ಅಷ್ಟೇ ಸರ್, ದುಡ್ಡು ಕಾಸು ಇರೋರ್ಗೆ ಯಾವತ್ತೂ ನಿಲ್ಲಲ್ಲ. ಬಡವ ಮಾಡಿಲ್ಲ ಅದು 50 ಸತಿ ತೋರಿಸ್ತಾರೆ, ದುಡ್ಡು ಕಾಸು ಇರೋ ಒಂದು ಸೈಡ್ ಆಟೋಮೆಟಿಕ್ಕಾಗಿ ಹೋಗ್ಬಿಡ್ತದೆ, ಕಾಣೋದೇ ಇಲ್ಲ ಅದು. ಹಾಂ ಹಾಂ, ಅದೆಲ್ಲಿ ಕಾಣ್ತದೆ?
ಕಾಣೋದಲ್ಲ ಅಂತ ಹೇಳ್ತೀರಾ?
ದುಡ್ಡಿರೋರು, ಇಂಪ್ಲುಯೆನ್ಸ್ ಇರೋರು ಅವರು ಕಾಣ್ಸೋಕೆ ಬಿಡಲ್ವಲ್ಲ, ಅದನ್ನು 2 ದಿವಸ ತೋರ್ಸೋದು.